ಹಲೋ ವೀವರ್, ಸ್ವಾಗತ ಮಾಡ್ತಾ ನಮ್ಮದು K T C Kesaria Textile Company. ಇವತ್ತು ತಗೊಂಡ್ ಬಂದಿದ್ದು ನಾವು night wear collection. Daily to wear ಅಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಬಿಸ್ನೆಸ್ ಅಂದ್ರೆ night wear collection. Night wear ಅಲ್ಲಿ ನಾವು Kesaria Textile Company ಬರೀ ನೂರ ಹತ್ತು ರೂಪಾಯಿಂದ ನೈಟಿಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಿಮಗೆ Nighties Nighties ಆಮೇಲೆ ನಿಮಗೆ Night dress, ಮಕ್ಕಳು ಚಿಕ್ಕ ಮಕ್ಕಳು Night dress, ದೊಡ್ಡವರು ಎಲ್ಲ free size night dress and only for separate ಆಗಿ ನಿಮಗೆ ನೈಟ್ ಟಿ ಶರ್ಟ್ ಆ್ಯಂಡ್ ನಿಮಗೆ ಬಾಟಮ್ ವೇರ್ ಎಲ್ಲ ಥರದ್ದು ವೆರೈಟೀಸ್ ನಿಮ್ಗೆ Kesaria Textile Company night wear section. ಈ ಪೂರ್ತಿ ಸೆಕ್ಷನ್ ಅಲ್ಲಿ ನಿಮಗೆ fancy fancy night wear collection ನಿಮಗೆ ಇಲ್ಲಿ ಸಿಕ್ಕೋದು. ಈ ತರ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ ಅಂದ್ರೆ ಫಾರ್ಟಿ ಒನ್ ಯಾವುದು ನೀವು ಈ ತರ ನಿಮಗೆ ಸೆಟ್ ವೈಸ್ ಸೈಜ್ಗಳು ನಿಮಗೆ M L X L two X L three X L ಆ ಥರದ್ದು ಸೈಜ್ಗಳು ನಿಮಗೆ ಇಲ್ಲಿ ಸಿಕ್ಕೋದು. ಫುಲ್ ಸೆಟ್ ವೈಸ್ ಯಾವುದು ಥರದ್ದು ನಿಮಗೆ ಪ್ರಾಡಕ್ಟ್ ಬೇಕು ಅಂದ್ರೆ ಈ ತರ ಸೆಟ್ ವೈಸ್ ಒಂದು ಫುಲ್ ಬ್ಯಾಗ್ ಅಲ್ಲಿ ಎಕ್ಸಾಂಪಲ್ ನಾವು ತೋರಿಸ್ತಾ ಇದೀನಿ ವಿಡಿಯೋದಲ್ಲಿ ಇದೆ ನಿಮಗೆ ಎಲ್ ಎಲ್ ಅಂದ್ರೆ ಎಲ್ ಸೈಜ್. ಇದು ಎಲ್ ಸೈಜ್ದು ಎಷ್ಟು ಪೀಸ್ ಇದೆ ಅಂದ್ರೆ ಬಾರ್ಕೋಡಿಂಗ್ ಸಿಸ್ಟಮ್ ಪ್ರಾಪರ್ ನಿಮಗೆ ಆರ್ ಪೀಸ್ ಎಲ್ ಸೈಜ್. ಹೋಸ್ರಿ ಅಂದ್ರೆ ಹೋಸ್ರಿ ಕಾಟನ್ ಕ್ಲಾತ್ ಅಲ್ಲಿ ಫ್ಯಾಬ್ರಿಕ್ ಅಲ್ಲಿ ಇದೆ. ಇಲ್ಲಿ ನಿಮಗೆ ಕಾಟನ್ ಬಟ್ಟೆ, ಹೋಸ್ರಿ ಕಾಟನ್ ಬಟ್ಟೆ, ಸ್ಟಾರ್ಟಿಂಗ್ ಕ್ಲಾತ್, ಈ ತರ ಫ್ಯಾನ್ಸಿ ಫ್ಯಾನ್ಸಿ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ನಿಮಗೆ ಇಲ್ಲಿ ಕಾನ್ಸೆಪ್ಟ್ ಎಲ್ಲ ನೈಟ್ ವೇರ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ಇವಾಗ ನಾವು ಈ ವಿಡಿಯೋದಲ್ಲಿ ನಾವು ಫಸ್ಟ್ ಆಫ್ ಆಲ್ ನಿಮಗೆ ಫಸ್ಟ್ ಸ್ಯಾಂಪಲ್ ತೋರಿಸ್ತೀವಿ, ಬಟ್ ವೆರೈಟೀಸ್ ತುಂಬಾ ಇದೆ. ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ಅಷ್ಟು ಒಂದು ವೆರೈಟೀಸ್. ಯಾಕಂದ್ರೆ Kesaria Textile Company Surat ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ವುಮೆನ್ಸ್ ನಿಮಗೆ all items, sarees, kurtis, dress material, blouse piece, petticoat, lehenga, gown, matching centre, night wear collection ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಗೋದು. ನೋಡ್ಬೋದು Nighties ತುಂಬಾ ಚೆನ್ನಾಗಿದೆ, ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಈ ತರ ನಿಮಗೆ all over regular colour print, ಅದರಲ್ಲಿ ನಿಮಗೆ ಕಲರ್ ಚಾರ್ಟ್ ಡಿಸೈನ್ಸ್ ಇನ್ನೂ ತುಂಬಾ ಸಿಕ್ಕುತ್ತೆ. ಪ್ರತಿ ಒಂದು ಯಾವ್ದು ಒಂದು ಪ್ಯಾಟರ್ನ್ ಅಲ್ಲಿ ಅದರಲ್ಲಿ ನಿಮಗೆ ಮಿನಿಮಮ್ ಒಂದ್ ಐದರಿಂದ ಹತ್ತು ಪ್ಯಾಟರ್ನ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇಲ್ಲಿ ಸಿಕ್ಕೋದು. ಈ ತರ ನಿಮಗೆ Nighties ಅಲ್ಲಿ ನೋಡ್ಬೋದು ಕಾಟನ್ ಫ್ಯಾಬ್ರಿಕ್, ಯಾವ್ದು ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ಬೆಸ್ಟ್ ಕಲೆಕ್ಷನ್ ನಿಮಗೆ ಕಾಟನ್ ಫ್ಯಾಬ್ರಿಕ್ ಮೇಲೆ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಬಿಸಿಲಲ್ಲಿ Nighties ಅಲ್ಲಿ ನಿಮಗೆ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಕ್ಕೋದು. ನೆಕ್ಸ್ಟ್ ತೋರಿಸ್ತಾ ಇದೀನಿ ಸೇಮ್ ಅದೇ ಫ್ಯಾಬ್ರಿಕ್ ಕಾಟನ್ ಅಲ್ಲೇ ನಿಮಗೆ ಪ್ರಿಂಟ್ ಬೇರೆ ಇದೆ, ಅಂದ್ರೆ ನೆಕ್ ಡಿಸೈನ್ಸ್ ಚೇಂಜ್ ಆಗಿದೆ. ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನೆಟ್ ಯಾವ ತರ ಯಾವ್ದೋ ಬಟನ್ ಕಾನ್ಸೆಪ್ಟ್ ಇದೆ. ಇಲ್ಲಿ ನಿಮಗೆ ಮದರ್ ನೈಟಿ ಈ ತರ ಬಟನ್ ಕಾನ್ಸೆಪ್ಟ್, ಜೀಪ್ ಕಾನ್ಸೆಪ್ಟ್, ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಕಾಟನ್ ಫ್ಯಾಬ್ರಿಕ್ ಮೇಲೆ Nighties ಅಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಈ ತರ ಕಲೆಕ್ಷನ್ ನಿಮಗೆ ನೈಟ್ ವೇರ್ ಅಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಈ ತರ ಡೈಲಿ ಯೂಸ್ ಆರಾಮಾಗಿ ವಾಶ್ ಮಾಡ್ಬೋದು, ಕಂಪ್ಲೇಂಟ್ ಬಬಲ್ಸ್ ಬರಂಗಿಲ್ಲ, ಕಲರ್ ಪ್ರಿಂಟ್ ಎಲ್ಲ ಫುಲ್ ಗ್ಯಾರಂಟೆಡ್ ಕ್ಲಾತ್. ಈ ತರ fancy fancy concept night wear ಅಲ್ಲಿ ಕಾಟನ್ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗೋದು. ಈ ತರ ನಿಮ್ಗೆ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಇದನ್ನು ಫುಲ್ ನಿಮ್ಗೆ ಆಲ್ ಓವರ್ ಫ್ಲವರ್ ಪ್ರಿಂಟ್ ಅಲ್ಲಿ ಯಾವ್ದೂ Nighties ಅಂದ್ರೆ ನಿಮಗೆ ಮಿನಿಮಮ್ ಒನ್ ಆರ್ ಪೀಸ್ ಹನ್ನೆರಡು ಪೀಸ್ ಈ ತರ ಸೆಟ್ ವೈಸ್ ಇರುತ್ತೆ. ಯಾವುದು ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದ್ರೆ ನಿಮ್ಗೆ ಈ ತರ ಸೆಟ್ ವೈಸ್ ಪರ್ಚೇಸಿಂಗ್ ಇರುತ್ತೆ, ಸಿಂಗಲ್ ಪೀಸ್ ಸೆಲ್ಲಿಂಗ್ ಇಲ್ಲ. Only for bulk order, wholesale ಅಂದ್ರೆ ನಿಮಗೆ ಬಿಸ್ನೆಸ್ ಮಾಡಬೇಕು, ಯಾ ಆಲ್ರೆಡಿ ನೀವು ಬಿಸ್ನೆಸ್ ಮಾಡ್ತಾ ಇದೆಯಾ, ಯಾ ಯಾರ್ದು ನಮ್ಗೆ ಒಂದು ಗಾ ವೆಹಿಕಲ್ ಮೇಲೆ ನಮ್ಮ ಗಾಡಿ ಮೇಲೆ ಅಲ್ಲಿ ಊರೂರ ಚಿಕ್ಕ ಚಿಕ್ಕ ಹಳ್ಳಿಯಲ್ಲಿ ಹೋಗ್ಬಿಟ್ಟು ಫೇರಿ ಥರ ಬಿಸ್ನೆಸ್ ಮಾಡೋರು ಅಂದರೆ ಅಂಗಡಿ ಇದೆ ಅಂದರೆ ರಿಟೇಲ್ ಅಂಗಡಿದಲ್ಲಿ ಈ ಥರ ಫ್ಯಾನ್ಸಿ ಫ್ಯಾನ್ಸಿ ನೈಟ್ ವೇರ್ ನೈಟೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ನಾನು ಹೇಳಿದ ಪ್ರಕಾರ ರೇಂಜ್ ಅಂದರೆ ಬರೀ ನೂರ ಮೂವತ್ತು ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ಇಲ್ಲಿ ನೈಟೀಸಲ್ಲಿ.
ಈ ಥರ ನೋಡ್ಬೋದು, ತುಂಬ ಚೆನ್ನಾಗಿದೆ. Full fancy with lace. Side ಸೈಡಲ್ಲಿ ನೋಡ್ಬೋದು, ಈ ಥರ ನಿಮಗೆ ಲೇಸ್ ಕಾನ್ಸೆಪ್ಟ್ ಇದೆ. ಸೈಡ್ಗೆ ನಿಮಗೆ ಈ ಥರ ಕಟ್ಟಕ್ಕೆ ಲೇಸ್ಗಳು ಇರುತ್ತೆ. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ವಿತ್ ನಿಮಗೆ ಪ್ಯಾಟರ್ನ್ ಅಲ್ಲಿ, ಕಾಟನ್ ಪ್ರಿಂಟ್ ಅಲ್ಲಿ ಬೇರೆ ಬೇರೆ ಫ್ಯಾಬ್ರಿಕ್, ಬೇರೆ ಬೇರೆ ಡಿಸೈನ್ಸ್, ಪ್ಯಾಟರ್ನ್ ಬೇರೆ ಬೇರೆ ನಿಮಗೆ ಎನಿ ಟೈಮ್ ನಿಮಗೆ ಬರ್ತಾನೂ ಇರುತ್ತೆ. ಈ ಥರ fancy fancy concept night wear ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಯಾವುದು ಪ್ರಿಂಟ್ ನೋಡ್ಬೋದು, ಬಾಟಿಕ್ ಪ್ರಿಂಟ್ ಆಗಲಿ, ಕಲಂಕಾರಿ ಪ್ರಿಂಟ್ ಆಗಲಿ, ಫ್ಯಾನ್ಸಿ ಫ್ಲವರ್ ಪ್ರಿಂಟ್ ಆಗಲಿ, ಈ ಥರ ಕಾನ್ಸೆಪ್ಟ್ Nighties ವೇರ್ನಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆಲ್ ಕಾಟನ್ ಬಟ್ಟೆ, ಪ್ಯೂರ್ ಕಾಟನ್ ಅಲ್ಲಿ ಎಲ್ಲ ನಾವು ತೋರಿಸ್ತಾ ಇದೀವಿ. ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಇದೆ. ಯಾವುದು ನಿಮಗೆ ಬೆಸ್ಟ್, ಫುಲ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಫ್ಯಾಬ್ರಿಕ್ ಅಂತೆ. ಈ ತರ ನಿಮಗೆ ಕಾಟನ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದನ್ನು all over multi green, dark green ಅಲ್ಲಿ ಅಂದ್ರೆ ಆಮೇಲೆ ಮಲ್ಟಿ ಕಲರ್ ಫುಲ್ ಪ್ರಿಂಟ್ ಇದೆ. ಈ ತರ ನೈಟೀಸ್ಗಳು ನಿಮಗೆ ವಿತ್ ಪಾಕೆಟ್, ವಿದೌಟ್ ಪಾಕೆಟ್ ಎಲ್ಲ ತರದ್ದು ಕಾನ್ಸೆಪ್ಟ್ ಬೇರೆ ಬೇರೆ ನೈಟ್ ವೇರ್ ಅಲ್ಲಿ ನಿಮಗೆ ನಿಮಗೆ ಸಿಗೋದು. ಇವಾಗ ಈ ತೋರಿಸ್ತಾ ಇದೀನಿ ನಿಮಗೆ ಪೂರ್ತಿ ನಿಮಗೆ ಸಾಟಿನ್ ಫ್ಯಾಬ್ರಿಕ್, ಅಂದ್ರೆ ಹೋಸ್ರಿ ಕಾಟನ್ ತರ ಫ್ಯಾಬ್ರಿಕ್ ಬರೋದು. ಈ ತರ ಸ್ಟ್ರೆಚಬಲ್ ಅಂದ್ರೆ ಈ ಲೈಕ್ರಾ ಫ್ಯಾಬ್ರಿಕ್ ತರ ಇರುತ್ತೆ. ಇದನ್ನು ಕಾನ್ಸೆಪ್ಟ್ ಅದೇ ಬಟ್ಟೆದಲ್ಲಿ ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದರ ಸಾಟಿನ್ ಕ್ಲಾತ್ ಅಲ್ಲಿ ಫುಲ್ ನಿಮಗೆ ನೋಡ್ಬೋದು, ಫುಲ್ ಫ್ರೀ ಅಂದ್ರೆ ಲೈಕ್ರಾ ಫುಲ್ ಸ್ಮೂತ್ ಫ್ಯಾಬ್ರಿಕ್ ಇದೆ. ಯಾವುದೂ ಕಂಪ್ಲೇಂಟ್ ಬರಂಗಿಲ್ಲ, ಬೆಸ್ಟ್ ಕಲೆಕ್ಷನ್. ಈ ತರ ನಿಮಗೆ ಈ ಫ್ಯಾಬ್ರಿಕ್ ಅಲ್ಲಿ ನಿಮಗೆ Nighties ಅಲ್ಲಿ ಬೇರೆ ಬೇರೆ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗುತ್ತೆ. ಪ್ರಿಂಟ್ ವೇರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಡಿಫ್ರೆಂಟ್ ಆಗಿ ಡಿಸೆಂಟ್ ಪ್ರಿಂಟ್, ಫ್ಲವರ್ ಪ್ರಿಂಟ್ ಎಲ್ಲ ಚಿಕ್ಕ ಚಿಕ್ಕದು. ಈ ತರ ನಿಮಗೆ ನೈಟ್ ವೇರ್ದು ಎಲ್ಲ ಕಲೆಕ್ಷನ್ ನಿಮಗೆ ಇಲ್ಲಿ ಸಿಗ್ತಾನೆ ಇರುತ್ತೆ. ಇದನ್ನು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಈ ತರ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಇದನ್ನು ವಿತ್ ನಿಮಗೆ ಇಲ್ಲಿ ಮದರ್ ನೈಟಿ ಅಂದ್ರೆ ಜಿಪ್ಗಳು ಇಲ್ಲಿ ಸೈಡ್ಗೆ ಬರೋದು. ಅಂದ್ರೆ ಮದರ್ ನೈಟಿ ಅಂದ್ರೆ ಚಿಕ್ಕ ಮಕ್ಕಳು ಇದ್ರೆ ಅಂದ್ರೆ ಅವ್ರಿಗೆ ಈ ತರ ಎಲ್ಲ ಕಾನ್ಸೆಪ್ಟ್ ಅಲ್ಲಿ ಬೇಕು ಅಂದ್ರೆ ಜಿಪ್ ಕಾನ್ಸೆಪ್ಟ್ ಅಲ್ಲಿ ಸೈಡ್ಗೆ ನಿಮಗೆ ಜಿಪ್ ಬರೋದು. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಮದರ್ ನೈಟಿನಲ್ಲಿ ನಿಮಗೆ ವೆರೈಟೀಸ್ ಅಲ್ಲಿ ನಿಮಗೆ ತುಂಬಾ ಸಿಗೋದು. ಅದ್ ಜೊತೆ ನಿಮಗೆ Night dress, Night dress ಅಲ್ಲಿ ನೋಡ್ಬೋದು, ಬರೀ ಓನ್ಲಿ ಫಾರ್ ಸಪ್ರೇಟ್ ಆಗಿ ಟಿ ಶರ್ಟ್ ಅಂಡ್ ಬಾಟಮ್ ನಿಮಗೆ ಸಪ್ರೇಟ್ ಸಪ್ರೇಟ್ ಗುರು ಬೇಕು ಅಂದ್ರೆ ಪ್ಯೂರ್ ಹೊಸರಿ ಕಾಟನ್ ಬಟ್ಟೆದಲ್ಲಿ ನಿಮಗೆ ಫುಲ್ ಗ್ಯಾರಂಟಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಟಿ ಶರ್ಟ್ ಕ್ವಾಲಿಟಿ ಬೆಸ್ಟ್ ಇದೆ. ಈ ತರ ನಿಮಗೆ ಕ್ವಾಲಿಟಿದಲ್ಲಿ ನಿಮಗೆ ಇದರಲ್ಲಿ ಸೈಜ್ ಕೂಡ ನಿಮಗೆ M L, X L, two X L, three X L all size ನಿಮಗೆ ಇಲ್ಲಿ ಸಿಗೋದು. ಫುಲ್ ಕಾಟನ್ ಕಲೆಕ್ಷನ್. ಅದರಲ್ಲಿ ನಿಮಗೆ ಪ್ರತಿ ಸೈಜ್ ಡಿಫ್ರೆಂಟ್ ಬೇರೆ ಬೇರೆ ಕಲರ್ಸ್, ಆರು ಕಲರ್ ಎಂಟು ಕಲರ್ದು ಸೆಟ್ ಇರುತ್ತೆ. ಇದರ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್ ನಿಮಗೆ ಇಲ್ಲಿ ಸಿಗೋದು. ಆಮೇಲೆ ಅವ್ರ ಜೊತೆ ನೀವು ಸಪ್ರೇಟ್ ಆಗಿ ಒಂದು ಬಾಟಮ್ ಪ್ಯಾಂಟ್, ಈ ತರ ಮಿಕ್ಸ್ ಪ್ಯಾಂಟ್ ಬಾಟಮ್ ವೇರಲ್ಲಿ ನಿಮಗೆ ಮಲ್ಟಿ ಕಲರ್, ಬೇರೆ ಬೇರೆ ಕಲರ್ ಡಿಸೈನ್ಸ್ ಈ ತರ ನಿಮಗೆ ಓನ್ಲಿ ಫಾರ್ ಬಾಟಮ್ಗಳು ಸಿಕ್ಕೋದು. ಅಂದ್ರೆ ಸಪ್ರೇಟ್ ಆಗಿ ಟಾಪ್ ಆ್ಯಂಡ್ ಬಾಟಮ್ ಈ ತರ ನೀವು ಆ್ಯಡ್ ಮಾಡಿಬಿಟ್ಟು ಒಂದು ಸಪ್ರೇಟ್ ಆಗಿ ಒಂದು ಈ ತರ ಸೆಟ್ ಮಾಡ್ಬೋದು. ಆಮೇಲೆ ಪೂರ್ತಿ ಸೆಟ್ ಬೇಕು ಅಂದ್ರೆ ನೋಡ್ಬೋದು, ತುಂಬಾ ಚೆನ್ನಾಗಿ ಚಿಕ್ಕ ಮಕ್ಕಳಿಗೆ ಈ ತರ ಪ್ರಿಂಟ್ ತುಂಬಾ ಇಷ್ಟಪಟ್ಟು ಇರುತ್ತೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಫ್ರಂಟ್ ಅಂಡ್ ಬ್ಯಾಕ್ ಚಿಕ್ಕ ಮಕ್ಕಳು Night dress ಈ ತರ ಚಿಕ್ಕ ಮಕ್ಕಳದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಇರುತ್ತೆ. ಟಾಪ್ ಅಂಡ್ ಬಾಟಮ್ದು ಈ ತರ ನಿಮಗೆ ಗರ್ಲ್ಸ್ ಅಂಡ್ ಬಾಯ್ಸ್ ಎರಡೂ ನಿಮಗೆ ನೈಟ್ ವೇರ್ ಅಲ್ಲಿ ಕಲೆಕ್ಷನ್ ಬೆಸ್ಟ್ ಕ್ವಾಲಿಟಿ ನೋಡ್ಬೋದು. ಎಲಾಸ್ಟಿಕ್ ಫುಲ್ ನಿಮಗೆ ಗ್ಯಾರಂಟೆಡ್ ಸಿಗುತ್ತೆ. ಆಲ್ ಓವರ್ ಫಿನಿಶಿಂಗ್ ನಿಮಗೆ ಇಂಟರ್ಲಾಕ್ ಸ್ಟಿಚಿಂಗ್ದು ಸಿಕ್ಕೋದು. ಈ ತರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ನೈಟ್ ಡ್ರೆಸ್ ಕೂಡ ನಿಮಗೆ ರೆಡಿಮೇಡ್ ಅಲ್ಲಿ ನಿಮಗೆ ತುಂಬಾ ಸಿಗೋದು ವೆರೈಟೀಸ್. ಈ ತರ ನಿಮಗೆ ಸಪ್ರೇಟ್ ಆಗಿ ಫುಲ್ ಲಾಂಗ್ ಒನ್ ಪೀಸ್ ಅಂದರೆ ಲಾಂಗ್ ಟಾಪ್, ಶಾರ್ಟ್ ಟಾಪಲ್ಲಿ ನೈಟ್ ವೇರಲ್ಲಿ ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಟಾಪ್ಗಳು ನಿಮಗೆ ಇಲ್ಲಿ ನೋಡಬಹುದು. ತುಂಬ ಚೆನ್ನಾಗಿದೆ. ಕಲೆಕ್ಷನ್ ತುಂಬ ಇದೆ, ವೆರೈಟೀಸ್ ತುಂಬ ಇದೆ. ಬಟ್ ವಿಡಿಯೋದಲ್ಲಿ ಅಷ್ಟು ಒಂದು ತೋರ್ಸೋಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಹೇಳ್ತೀವಿ, ನೀವು Surat ಬಂದರೆ ಖಂಡಿತ ನಮ್ಮ Kesaria Textile Companyಗೆ ಒಂದ್ಸಲಿ ಬನ್ನಿ. ನೋಡ್ಬೋದು, ಈ ಥರ ಫ್ಯಾನ್ಸಿ ಫ್ಯಾನ್ಸಿ ನೈಟ್ ವೇರ್ದು ಕಲೆಕ್ಷನ್ ವಿತ್ ಪಾಕೆಟ್ಗಳು ಇದೆ. ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ ವಿತ್ ಪಾಕೆಟ್ ನೋಡ್ಬೋದು. ಈ ಥರ ಫ್ಯಾನ್ಸಿ ಫ್ಯಾನ್ಸಿ ವಿತ್ ಪಾಕೆಟ್ ನಿಮಗೆ ಸಿಗೋದು. ಅದರಲ್ಲಿ ಬೇರೆ ಬೇರೆ ಪ್ರಿಂಟ್, ಕಲರ್, ಡಿಸೈನ್ಸ್ ನಿಮಗೆ ಇಲ್ಲಿ ಸಿಕ್ಕತ್ತೆ. ಈ ಥರ ನಿಮ್ಮದು ಚಿಕ್ಕ ಮಕ್ಕಳು, ಚಿಕ್ಕ ಬಾಯ್ಸ್, ನಾನು ಇಲ್ಲಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎರಡೂ ನಿಮಗೆ ನೈಟ್ ವೇರಲ್ಲಿ ನೋಡ್ಬೋದು. ಫ್ಯಾನ್ಸಿ ಫ್ಯಾನ್ಸಿ ಈ ಥರ ಸಪ್ರೇಟ್ ಆಗಿ ಟಾಪ್ ಆ್ಯಂಡ್ ಬಾಟಮ್ ಈ ಥರ ನಿಮಗೆ Night dress ಈ ಥರ ನಿಮಗೆ ಸಿಗೋದು. ಸೇಮ್ ನಿಮಗೆ ಟಾಪ್ ಆ್ಯಂಡ್ ಬಾಟಮ್ದು ಸೆಟ್. ಈ ಥರ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲ ಥರದ್ದು ನಿಮಗೆ ನೈಟ್ ವೇರಲ್ಲಿ ತುಂಬ ಕಲೆಕ್ಷನ್ ನಿಮಗೆ ಇಲ್ಲಿ ಸಿಗ್ಬೋದು. ತುಂಬ ಇದು ಫುಲ್ ಚೆನ್ನಾಗಿದೆ. ಫುಲ್ ನಿಮಗೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಸ್ಪಾಟ್ ಫ್ಯಾಬ್ರಿಕ್ ಅಂತ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ನೈಟ್ ವೇರಲ್ಲಿ ತುಂಬ ಚೆನ್ನಾಗಿದೆ. ಸೇಮ್ ನಿಮಗೆ tone to tone top and bottom ನಿಮಗೆ ಪ್ಯಾಂಟ್ ಆ್ಯಂಡ್ ವಿತ್ ಪಾಕೆಟ್ ಸೈಡ್ಗೆ ನಿಮಗೆ ನೋಡ್ಬೋದು. ಇಲ್ಲಿ ಚೆನ್ನಾಗಿದೆ. ಫುಲ್ ಪಾಕೆಟಲ್ಲಿ ಒಂದು ಪಾಕೆಟ್ ಇದೆ ಎರಡು ಸೈಡ್ ಆ್ಯಂಡ್ ಬಾಟಮ್ ಬಾಟಮಲ್ಲಿ ಈ ಥರ ನಿಮಗೆ ಸೆಟ್ ವೈಸಲ್ಲಿ ಪ್ಯೂರ್ ಫ್ಯಾಬ್ರಿಕ್ ಅಂದರೆ ಕಾಟನಲ್ಲಿ ಫುಲ್ ಸ್ಮೂತ್ ಅಂದರೆ ರಿಯಾನ್ ಫ್ಯಾಬ್ರಿಕಲ್ಲಿ ಇದೆ. ಕಾಟನ್ ರಿಯಾನ್ ತುಂಬ ಚೆನ್ನಾಗಿದೆ. ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಫುಲ್ ಕಲರು ಸ್ಕೈ ಬ್ಲೂ ಅಲ್ಲಿ ತುಂಬ ಚೆನ್ನಾಗಿದೆ. ಅವ್ರ ಜೊತೆ ಅವ್ರ ಬಾಟಮು ಬಾಟಮ್ಗಳು ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಫ್ಯಾನ್ಸಿ ಪ್ಲಾಜೋ ಪ್ಯಾಂಟ್ ಥರ ಫುಲ್ ಫ್ರೀ ಸೈಜ್ ಯಾವುದು ನೋಡ್ಬೋದು. ನೈಟ್ ವೇರಲ್ಲಿ ತುಂಬ ಚೆನ್ನಾಗಿದೆ. Full free size, best quality. ಈ ಥರ ನಿಮಗೆ ಗ್ಯಾರಂಟಿಡ್ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಕ್ಕೋದು ಫ್ಯಾಬ್ರಿಕ್ದು. ಆಮೇಲೆ ಸೆಮಿ ಸೇಮ್ ನಿಮಗೆ ಈ ಥರ ಕಾಟನ್ ಬೇಟರಲ್ಲಿ ತುಂಬ ಚೆನ್ನಾಗಿದೆ. ಫುಲ್ ಶರ್ಟ್ ಥರ ಪ್ಯಾಟರ್ನ್ ಇದೆ. ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ನೋಡ್ಬೋದು, ನೆಕ್ ಹತ್ರ ವಿ ನೆಕ್ಕಲ್ಲಿ ಈ ಥರ ನಿಮಗೆ ನೈಟ್ ವೇರಲ್ಲಿ ನೋಡ್ಬೋದು. ಸೇಮ್ ನಿಮಗೆ tone to tone bottom wear ಅವ್ರ ಜೊತೆ ನಿಮಗೆ ಸೇಮ್ ಈ ಥರ ಪ್ಯಾಂಟ್ಗಳು ಸಿಕ್ಕತ್ತೆ ಈ ಥರ ಫ್ಯಾನ್ಸಿ. ಆಮೇಲೆ ನಿಮಗೆ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ಇನ್ನೂ ನೋಡ್ಬೋದು. ಈ ಥರ ತುಂಬ ಚೆನ್ನಾಗಿದೆ. ಸೈಡಲ್ಲಿ ಫುಲ್ ನಿಮಗೆ ಈ ಥರ ನೈಟ್ ವೇರ್ ಫ್ಯಾನ್ಸಿ ಅಂದರೆ ಸೈಡ್ ಕೂಡ ನಿಮಗೆ ಈ ಥರ ಓಪನ್ ಇರುತ್ತೆ. ಈ ಥರ ಫ್ಯಾನ್ಸಿ ಪ್ಯಾಟರ್ನ್ ನೈಟ್ ವೇರಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ಸೆಂಟ್ರಲ್ಲಿ ನೀವು ಆಮೇಲೆ ಲೇಸ್ ಹಾಕ್ಬಿಟ್ಟು ಈ ಥರ ಟೈಟ್ ಮಾಡ್ಬೋದು. ಈ ಥರ ಕಾನ್ಸೆಪ್ಟ್ ಆಗುತ್ತೆ. ಆಮೇಲೆ ಅವ್ರ ಜೊತೆಗೆ ನಿಮಗೆ ಸೇಮ್ ಈ ಥರ ಬಾಟಮ್ ಅಂದರೆ ಪ್ಯೂರ್ ಕಾಟನಲ್ಲಿ ನಿಮಗೆ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ನೈಟ್ ವೇರಲ್ಲಿ ನಿಮಗೆ ಸಿಗೋದು. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಅದನ್ನು ನೋಡ್ಬೋದು. ಹೊಸ್ರಿ ಕಾಟನಲ್ಲಿ ತುಂಬ ಚೆನ್ನಾಗಿದೆ. ಈ ಥರ ಫ್ಯಾನ್ಸಿ ಪಿ ಪ್ರಿಂಟ್ಗಳು ಡಿಫ್ರೆಂಟ್ ಆಗೇ ಇದೆ. ಆಮೇಲೆ ಬಟ್ಟೆನೂ ಫುಲ್ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ ಹೊಸರಿ ಕಾಟನ್. ಅವ್ರ ಜೊತೆ ನಿಮಗೆ ಸೇಮ್ ನಿಮಗೆ ಈ ಥರ ತ್ರೀ ಫೋರ್ತ್ ಪ್ಯಾಂಟ್ ಅಂದರೆ full pant, three four pant ಎಲ್ಲ ಥರದ್ದು ನಿಮಗೆ ಇಲ್ಲಿ ಪ್ಯಾಂಟ್ ಬಾಟಮ್ ವೇರಲ್ಲಿ ನೈಟ್ ಡ್ರೆಸ್ಸಲ್ಲಿ ನಿಮಗೆ ಬೇರೆ ಬೇರೆ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗೋದು. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಇದನ್ನು ತುಂಬ ಚೆನ್ನಾಗಿದೆ. ಇದನ್ನು ಸೇಮ್ ನಿಮಗೆ ಟಿ ಶರ್ಟ್ ಅಲ್ಲಿ ಫ್ಯಾಬ್ರಿಕ್ ಇದೆ ಹೊಜ್ರಿ ಕಾಟನಲ್ಲಿ. ಅವ್ರ ಜೊತೆ ನಿಮಗೆ ಒನ್ ಕಾಂಟ್ರಾಸ್ಟ್ ಪ್ಯಾಂಟ್ ಇದೆ, ಫುಲ್ ಪ್ಲಾಜೋ ಪ್ಯಾಂಟ್ ಈ ಥರ. ಆ್ಯಂಡ್ ಅವ್ರ ಜೊತೆ ಇನ್ನೂ ಒನ್ ಅಂದರೆ ಎರಡು ಪ್ಯಾಂಟ್ ಬರೋದು ಜೊತೆಗೆ ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಥರ ಕಾನ್ಸೆಪ್ಟ್. ಒಂದು ತ್ರೀ ಫೋರ್ತ್, ಒಂದು ಫುಲ್, ಎರಡು ಪ್ಯಾಂಟ್ ನಿಮಗೆ ಕಾನ್ಸೆಪ್ಟು ಈ ಥರ ನಿಮಗೆ ಸಿಗೋದು ಅದೇ ಒಂದೇ ಟಾಪಲ್ಲಿ. ಅಂದರೆ ತ್ರೀ ಫೋರ್ತ್ ಯೂಸ್ ಮಾಡ್ಬೋದು, ಫುಲ್ ಪ್ಯಾಂಟ್ ಯೂಸ್ ಮಾಡ್ಬೋದು. ಈ ಥರ ನಿಮಗೆ fancy fancy pant only for ನಿಮಗೆ ಈ ಥರ ಬಾಟಮ್ ವೇರ್ ಬೇಕು ಅಂದರೆ ನೋಡ್ಬೋದು. ಪ್ರಿಂಟೆಡಲ್ಲಿ ಡೈಲಿ ಯೂಸ್ ನೈಟ್ ವೇರಲ್ಲಿ ಆಗೋದು ಈ ಥರ ನಿಮಗೆ ಬಾಟಮ್ ವೇರಲ್ಲಿ ಬರೀ ಕಲೆಕ್ಷನ್ ಬೇಕು ಅಂದರೆ ಈ ಥರ ನಿಮಗೆ ಓನ್ಲಿ ಫಾರ್ ಬಾಟಮ್ ಸಪ್ರೇಟ್ ಆಗಿ ಬಾಟಮ್ ಅವ್ರ ಜೊತೆ ನಿಮಗೆ ಬೇರೆ ಬೇರೆ ಈ ಥರ ಡಿಸೈನ್ಸ್ಗಳು ಇರುತ್ತೆ.
ಐದು ಪೀಸ್, ಆರು ಪೀಸ್ ಈ ಥರ ಡಿಸೈನ್ಸ್ಗಳು ಇರುತ್ತೆ. ಸೇಮ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್. ಈ ಥರ ನಿಮಗೆ ಸಪ್ರೇಟ್ ಆಗಿ ನಿಮಗೆ ಬೇಕು ಅಂದರೆ ಈ ಥರ ಬಾಟಮ್ ವೇರಲ್ಲಿ ಸಿಗುತ್ತೆ. ಅಂದರೆ ನೈಟ್ ವೇರಲ್ಲಿ ನಮ್ಮ Kesaria Textile Companyನಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಬಟ್ ವಿಡಿಯೋದಲ್ಲಿ ಅಷ್ಟು ಒಂದು ತೋರ್ಸೋಕೆ ಆಗಲ್ಲ. ಅದಕ್ಕೋಸ್ಕರ ನೀವು ನಮ್ಮ Kesaria Textile Company ಒಂದ್ಸಲಿ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ಗೆ ವಿಸಿಟ್ ಮಾಡೋಕ್ಕೆ ನಮ್ಮ ಶಾಪ್ ಅಡ್ರೆಸ್ ಇರೋದು three zero three one three zero three two B block first floor Millennium Textile Market, Kamela Darwaza, Ring Road, Surat, Gujarat. ಅಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇರ್ತಾ ಇದೆಯಾ, ನಮ್ಮ ಆನ್ಲೈನ್ ಟೀಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಎಲ್ಲ ಥರದ್ದು ಯಾವುದು ಪ್ರಾಡಕ್ಟ್ ಬೇಕು ಅಂದರೆ ನೀವು ಸ್ಕ್ರೀನ್ ಹೌದಾ ಪಿ ಡಿ ಎಫ್ ತಗೋಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಥರದ್ದು ನಮ್ಮ Kesaria Textile ನಿಮಗೆ ಈ ಥರ ಫೆಸಿಲಿಟೀಸ್ ಸಿಗುತ್ತೆ. ಹೊಸ ವ್ಯೂವರ್ಸ್ ನಮ್ಮ ವೀಡಿಯೋಸ್ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕೆಂದ್ರೆ ಹೊಸ ಹೊಸ ವಿಡಿಯೋದು ನಿಮಗೆ ಅಪ್ಡೇಟ್ ಸಿಗ್ತಾನೂ ಇದೆ. ಅಷ್ಟವರೆಗೂ ಎಲ್ಲ ವ್ಯೂವರ್ಸ್ಗೆ ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।